ನಮಸ್ತೆ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ವರ್ಷ ನಡೆದ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ. ಈ ಹಬ್ಬದ ಮುಖ್ಯ ವಿಶೇಷತೆಗಳನ್ನು ನೋಡೋಣ. ವರಮಹಾಲಕ್ಷ್ಮಿ ಹಬ್ಬವನ್ನು ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಆಚರಿಸಲಾಗುತ್ತದೆ. ಧರ್ಮ, ಧನ್ಯ, ಧೈರ್ಯ, ವಿದ್ಯಾ ಮತ್ತು ವೈಭವ ಈ ಐದು ಲಕ್ಷ್ಮಿಯ ರೂಪಗಳನ್ನು ಸ್ಮರಿಸಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ವರಮಹಾಲಕ್ಷ್ಮಿಯನ್ನು ಶ್ರದ್ಧಾಭಕ್ತಿಯಿಂದ ಆರಾಧಿಸುವುದರಿಂದ ಸಕಲ ಇಷ್ಟಾರ್ಥಗಳು ನೆರವೇರುತ್ತದೆ ಎಂಬ ನಂಬಿಕೆ ಇದೆ. ವಿಶೇಷವಾಗಿ ವಿವಾಹಿತ ಮಹಿಳೆಯರು ಈ ವ್ರತವನ್ನು ಕೈಗೊಳ್ಳುತ್ತಾರೆ. ಇದು ಗಂಡು ಮಕ್ಕಳ ಆಯುಷ್ಯ ಮತ್ತು ಕುಟುಂಬದ ಸಮೃದ್ಧಿಗೆ ಕಾರಣವಾಗುತ್ತದೆ. ಯಾರೆಲ್ಲ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವ ಹೊಸ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗ್ತದೆ. ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ನೀವೆಲ್ಲ ನಿಮ್ಮ ಮನೆಯಲ್ಲಿ ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಿದ್ದೀರಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ತಾಯಿ ವರಮಹಾಲಕ್ಷ್ಮಿಯ ಕೃಪೆ ಇದ್ದರೆ ನೀವು ಕೈಗೊಂಡ ಎಲ್ಲ ಕೆಲಸಗಳು ಸಾಕಾರಗೊಳ್ಳುತ್ತದೆ. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ ಅವರ ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ಆಗ್ತದೆ, ಉತ್ತಮ ಉದ್ಯೋಗ ಸಿಗ್ತದೆ. ನಾವೆಲ್ಲ ಸೇರಿ ಆರತಿ ಮಾಡಿದೆವು. ಆಮೇಲೆ ಒಬ್ಬೊಬ್ಬರಾಗಿ ದೇವರಿಗೆ ಪೂಜೆ ಮಾಡಿದೆವು. ಇಲ್ಲಿ ನನ್ನ ಫ್ರೆಂಡ್ ಅವರ ಮನೆಯಲ್ಲಿ ಅವರು ಮದುವೆಯಾಗಿ ಬಂದಾಗಿನಿಂದ ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ತಾ ಬಂದಿದ್ದಾರೆ. ಪ್ರತಿ ವರ್ಷ ವ್ರತವನ್ನು ಆಚರಿಸ್ತಾರೆ. ಇಲ್ಲಿ ಕಾಣ್ತಾ ಇರುವ ಅಜ್ಜಿ ನಮ್ಮ ಫ್ರೆಂಡ್. ಅವರ ಸೊಸೆ ಪ್ರತಿ ವರ್ಷ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸ್ತಾರೆ. ಅಜ್ಜಿಗೆ ನಮ್ಮನ್ನೆಲ್ಲ ಕಂಡ್ರೆ ಬಹಳ ಪ್ರೀತಿ. ಹಾಗೆ ನಾನು ವರಮಹಾಲಕ್ಷ್ಮಿ ವ್ರತದ ವಿಡಿಯೋವನ್ನು ಹಾಕಿದ್ದೇನೆ. ಅಜ್ಜಿ ಮನೆಯಲ್ಲಿ ನಡೆದ ವರಮಹಾಲಕ್ಷ್ಮಿ ಹಬ್ಬ. ಅಜ್ಜಿ ಹೇಳ್ತಾ ಇದ್ದರು, ಪ್ರತಿ ವರ್ಷ ಆರತಿ ಹೊತ್ತಿಗೆ ಐದು ಜನ ಮುತ್ತೈದೆಯರು ಸೇರಿ ಆರತಿ ಮಾಡ್ತಾರೆ ಅಂತ. ಈ ವರ್ಷವೂ ನಾವು ಐದು ಜನ ಸೇರಿ ದೇವಿಗೆ ಆರತಿಯನ್ನು ಮಾಡಿದೆವು.
ಜೊತೆಗೆ ಆರತಿ ಮಾಡಿದ ಮೇಲೆ ಒಬ್ಬೊಬ್ಬರಾಗಿ ದೇವಿಗೆ ಪೂಜೆ ಮಾಡಿ ನಮಸ್ಕಾರ ಮಾಡಿದೆವು. ಲಕ್ಷ್ಮಿಯ ಐದು ರೂಪ, ಐದು ಜನ ಮುತ್ತೈದೆಯರು. ಹಾಗಾಗಿ ಐದು ಜನ ಮುತ್ತೈದೆಯರು ಆರತಿ ಹೊತ್ತಿಗೆ ಬಂದರೆ ವಿಶೇಷ ಎಂದು ನಂಬಿಕೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಬಟನನ್ನು ಪ್ರೆಸ್ ಮಾಡಿ. ಈಗ ನಾನು ದೇವರಿಗೆ ಪೂಜೆಯನ್ನು ಮಾಡ್ತಾ ಇದ್ದೇನೆ. ತಾಯಿ ಮಹಾಲಕ್ಷ್ಮಿಯು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರೂ ಸುಖ ಸಮೃದ್ಧಿಯನ್ನು ಕಾಣಲಿ ಎಂದು ಬೇಡಿಕೊಳ್ತಾ ಇದ್ದೇನೆ. ನನ್ನ ವಿಡಿಯೋವನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.